ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. KLE ಅಷ್ಟಮ ಋಷಿ ಡಾಕ್ಟರ್ ಪ್ರಭಾಕರ್ ಕೋರೆ ಸಾಧನೆ ಅದೊಂದು ಹೂವಿನಂತೆ. ಕೆಲವರಿಗೆ ಕೆಲವು ರೀತಿಯಲ್ಲಿ ಕಾಣಬಹುದು. ಕೆಲವರಿಗೆ ಅದರ ಸೌಂದರ್ಯ, ಇನ್ನೂ ಕೆಲವರಿಗೆ ಅದರೊಳಗಿನ ಪರಾಗದ ಧೂಳಿನ ಸುಗಂಧ, ಮತ್ತೆ ಕೆಲವರಿಗೆ ಅದರ ಬಣ್ಣ, ಇನ್ನೊಂದಿಷ್ಟು ಜನರಿಗೆ ಹೂವಿನ ನವಿರತೆ, ಅರಳಿ ಪೂರ್ಣ ರೂಪ ಪಡೆದ ಪಕಳೆಗಳು ಹಿಡಿಸಬಹುದು. ಅದರ ಮೋಹಕ್ಕೊಳಗಾದವರು ಈ ಹೂವು ಅಡಿಯ ಸೇರುವ ಭಾಗ್ಯದ್ದು ಎನ್ನಬಹುದು, ಇಲ್ಲವೇ ಮುಡಿಯನೇರಿಸಿ ಖುಷಿ ಪಡಬಹುದು. ಒಟ್ಟಾರೆ ಇವರೆಲ್ಲರ ಭಾವಸಾರ ನನಗನಿಸಿದಂತೆ ಕುರುಡರು ಆನೆ ವರ್ಣಿಸಿದ ರೀತಿ ಇರುತ್ತದೆ. ಗಾತ್ರದ ಪೂರ್ಣ ಆಕೃತಿ ಕೆತ್ತಲು ಆಗುವುದಿಲ್ಲ. ಸಾಧನೆಯ ಕುಸುಮವೇ ಹಾಗೆ. ಅದರ ಪರಿಮಳ ಅಳೆದು ತೂಗಿ ಆಕೃತಿ ಕೆತ್ತಿ ಗಾತ್ರ ಭಾರದ ನಿರ್ಧಾರ ಮಾಡಲು ಆಗುವುದಿಲ್ಲ. ಅದು ತನ್ನದೇ ರೀತಿಯಲ್ಲಿ ಪರಿಸರಕ್ಕೆ ಹರಡಿ ಜನರನ್ನು ತಲುಪಿ ಆಕರ್ಷಣೆಗೆ ಒಳಪಡಿಸಿರುತ್ತದೆ. ಸ್ಫೂರ್ತಿ ಪ್ರೇರಣಾದಾಯಿನಿಯಾಗಿ ಕೆಲಸ ಮಾಡುತ್ತಿರುತ್ತದೆ. ಇದಿಷ್ಟೇ ಅಲ್ಲ, ಇದಕ್ಕೆ ಹೊರತಾದ ಭಾವನೆಗಳೂ ಇರಬಹುದು. ಅದು ಅವರವರ ದೃಷ್ಟಿಕೋನವಷ್ಟೇ. ಇದೇನೇ ಇರಲಿ, ನಮಗೆ ಸಾಧಕನ ಸಾಧನೆಯಷ್ಟೇ ಮುಖ್ಯ. ಆತ ಬೆಳೆದ ಎತ್ತರ ಎಲ್ಲರಿಗೂ ಆದರ್ಶ, ಮುಂದಿನ ಪೀಳಿಗೆಗೆ ಮಾದರಿ. ಆತನ ಹೆಜ್ಜೆಯಲ್ಲಿ ಹೆಜ್ಜೆ ಇಡುವ ಪ್ರಯತ್ನ ನಾವು ಮಾಡಬೇಕಿದೆಯಷ್ಟೇ. ಡಾಕ್ಟರ್ ಪ್ರಭಾಕರ್ ಕೋರೆಯವರು KLE ಕಾರ್ಯಾಧ್ಯಕ್ಷ ಹುದ್ದೆಗೆ ಏರಿ ಕಳೆದ 40 ವರ್ಷಗಳಿಂದ ಅವಿಶ್ರಾಂತವಾಗಿ ದುಡಿಯುತ್ತಿರುವುದರಿಂದ ಅದರ ಖುಷಿಗೆ ಅವರ ಅಭಿಮಾನಿಗಳು ಬೆಳಗಾವಿ ನೆಹರೂ ನಗರದ ಕನ್ನಡ ಭವನದಲ್ಲಿ ಜೂನ್ 8, 2024ರಂದು ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಗಣ್ಯರನೇಕರು ಹೃದಯಸ್ಪರ್ಶಿಯಾಗಿ ಮಾತನಾಡಿದ್ದಾರೆ. ಬನ್ನಿ, ಅವರ ಮಾತಿಗೆ ಕಿವಿಯಾಗೋಣ. ಮೊದಲಿಗೆ ಖ್ಯಾತ ಉದ್ಯಮಿ ಮತ್ತು ಸಮಾಜ ಕಾರ್ಯಕರ್ತ ಅವಿನಾಶ್ ಪೋತದಾರರ ಮಾತು.
ಎಲ್ಲರಿಗೂ ಮನಪೂರ್ವಕ ನಮಸ್ಕಾರ, ವಂದನೆಗಳು. ನಾನು ಸಾಹಿತ್ಯಿಕ ಇಲ್ಲ, ಡಾಕ್ಟರು ಇಲ್ಲ, ಸಾಲಿನೂ ಬಹಳ ಕಲ್ತಿಲ್ಲ. ನಂದು ಸ್ಪೀಚ್ ಒಳಗೆ ಅಷ್ಟು ಪಾಲಿಶ್ನೆಸ್ ಬರ್ಲಿಕ್ಕಿಲ್ಲ. ಬಟ್ ನಾನು ಒಂದು ಸಾದಾ ಸಿನಿಮಾ ಎಕ್ಸಿಬಿಟರ್, ಚಲನಚಿತ್ರ ಪ್ರದರ್ಶಕ. ನಾನು ಸಿನಿಮಾ ಥಿಯೇಟರ್ ನಡೆಸಿನು for my bread and butter. ಸಾಹೇಬ್ರು ಥಿಯೇಟರ್ ನಡೆಸ್ತಾರ ಅಂಕ್ಲಿಯಲ್ಲಿ ಫಾರ್ his passion. Passion ಅದ ಅವ್ರೊಳಗೆ, ಇನ್ನೂ ಥಿಯೇಟರ್ ನಡೆಸ್ಬೇಕಂತ. Give big round of applause to.
ಈಗ ಸಿನಿಮಾಗಳಿಂದ ಅವ್ರಿಗೆ ಹೆಂಗ್ ಬೇಕಂದ್ರೆ, ಈ ಸಲೀಂ ಜಾವೇದ್ ಕಥಿ ಬರ್ತಿದ್ರಲ್ಲ ಮಂತೆ ಸಾಹೇಬ್, ನಿಮ್ ಜಂಜೀರ್ ಎಲ್ಲ ಶೋಲೆ ನೋಡ್ರಿ ನೀವು. ಜಾವೇದ್ ಅಖ್ತರ್ ಏನಿದ್ದಾನೆ, ಆವೇನಂದ್ ಒಂದ್ಸರಿ ಒಂದ್ ಇಂಟರ್ವ್ಯೂ ಒಳಗ, कोई इंसान इतना बड़ा होता है, कोई इंसान इतना बड़ा होता है कि उसकी तारीफ नहीं की जा सकती, तारीफ की जरूरत भी नहीं है. कोई क्या तारीफ करे लता मंगेशकर की जिसके गले में सरस्वती है, कोई तारीफ क्या करे सचिन तेंदुलकर की, वो क्रिकेट का भगवान है. कोई क्या तारीफ करे माइकल एंजूस की जो बहुत बड़े स्टैचूज बनाता था. ये जावेद अख्तर ಹೇಳಿಕತ್ತಿದ, ನಾ ಅಲ್ಲ. ಅಂದ್ರೆ I am just putting it before you. कोई क्या तारीफ करे किसकी, जिसका नाम ही उसका तारीफ है, जिसका नाम ही उसकी तारीफ है. प्रभाकर कोरे का नाम ही उसकी तारीफ. He has brought so much glory to our city, our town, our state. Nasir Hussain ಅಂತ ಪ್ರೊಡ್ಯೂಸರ್ ಡೈರೆಕ್ಟರ್ ಇದು ಗೊತ್ತ ಮಾಂತೆ ಸರ್, ಪ್ರಭಾಕರ್ ಸಾಹೇಬ್ರು ಗುರ್ತದ. ಫಿರ್ ವಹಿ ದಿಲ್ ಆಯಾ ಹೂಂ, ತುಮ್ಸಾ ನಹೀ ದೇಖಾ, ದಿಲ್ ದೇಖೆ ದೇಖೋ, ವೈಜಯಂತಿ ಮಾಲಾ, ಮಧುಬಾಲಾ, ಇವರೆಲ್ಲ ಫೇವ್ರೇಟ್ಸ್ ಅವಳ ಇವ್ರ ಸಾಹೇಬ್ರದೆಲ್ಲ. ಆಶಾಜಿ तुमची ಪರ್ಮಿಷನ್ घेऊन सांगायला लागले. ಆ ಒಂದು ಪಿಕ್ಚರ್ ತೆಗಿಲಿಕತ್ತಿದ್ದ, ಹಮ್ ಕಿಸೆ ಸೆ ಕಮ್ ನೈ. ಆ ಪಿಕ್ಚರ್ ಒಂದು ಸಿಚುವೇಶನ್ ಇತ್ತು, ಒಂದು ಇಬ್ರು hero songs and dance competition, ಒಂದು 10 ಮಿನಿಟ್ ಹಾಡಿತ್ತು. Music director R D Burman. R D Burman was known as a Pancham, ಅವನ निक नेम पंचम. पंचम मेरे को एक गाना बनाएगा, कंपटीशन है और मुझको अलग अलग धुन चाहिए, हर गाना जब शुरू होता है आधे में बंद होना चाहिए, दूसरी धुन चालू होनी चाहिए. तो पंचम ने बोला ये कैसा है, एक गाना जब लोग खुशी एंजॉय कर रहे हो आप उसको गाने को बंद करके दूसरा गाना बता रहे हो, ये चलेगा नहीं, पिक्चर फ्लॉप हो जाएगी, आप मत करो ये. नासिर हुसैन टोल्ड नहीं मुझको ये चाहिए. Then producer director play, music director has to listen. So ಒಂದು 10 ನಿಮಿಷದೊಂದು ಬೇರೆ ಬೇರೆ ಟ್ಯೂನದ್ದು ಹಿಂಗ್ ಮುಖಡ ಚಾಲು ಹತ್ಲೆ ಅಂತರ ಚಾಲು ಅಷ್ಟ ಬಂದ್ ಆಗೋದು. That song became a highlight of that picture. ಸಾಹೇಬ್ರದು ಹಂಗ ಒಂದು ಪ್ರಾಜೆಕ್ಟ್ ಚಾಲು ಎತ್ತೊಂದು ಪ್ರಾಜೆಕ್ಟ್ ಚಾಲು ಆಗಬಿಡ್ತು. ಮತ್ತೊಂದು ಈಗ ಕಾಲೇಜ್ ಮಾಡ್ತಾರೆ, ಅಲ್ಲಿ ಕನ್ವೆನ್ಷನ್ ಸೆಂಟರ್ ಮಾಡ್ತಾರೆ, ಹಾಸ್ಪಿಟಲ್ ಮಾಡ್ತಾರೆ, ಹುಬ್ಬಳ್ಳಿ ಒಳಗೆ ಮತ್ತೊಂದು ಹಾಸ್ಪಿಟಲ್ ಮಾಡ್ಲಿಕ್ಕೆ. Never stops, he never stops. That is the sign of a big man, great man, man of achiever. 40 years non stop service as a chairman, 40 years. Very tough, very tough. ನಾ ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೇನೆ ನಿಮ್ಗೆ. ಸುನೀಲ್ ಗಾವಸ್ಕರ್ ನಮ್ಮ ಓಪನಿಂಗ್ ಬ್ಯಾಟ್ಸ್ಮನ್ ಇದ್ದು, ದೊಡ್ಡ ಓಪನಿಂಗ್ ಬ್ಯಾಟ್ಸ್ಮನ್, 71 to 87. ಅವನ ಸಂಗತಿ ಬಹಳಷ್ಟು ಮಂದಿ ಓಪನಿಂಗ್ ಪಾರ್ಟ್ನರ್ಸ್ ಇದ್ರು. ಅವನು ಚೇತನ್ ಚವಾಣ್ ಇದ್ದ, ಅಂಶುಮನ್ ಗಾಯಕ್ವಾಡ್ ಇದ್ದ, ಮತ್ತೊಬ್ಬ ಇದ್ದ, ಬಹಳಷ್ಟು ಪಾರ್ಟ್ನರ್ಸ್ ಇದ್ರು. ಪಾರ್ಟ್ನರ್ಸ್ ಚೇಂಜ್ ಆತ್ಕೋತ ಹೋದ್ರು, ನೀವು ಅಲ್ಲೇ ಇದ್ದ ಸುನೀಲ್ ಗಾವಸ್ಕರ್.
Right? But ಯಾವಾಗ ಸುನಿಲ್ ಗಾವಸ್ಕರ್ ಬ್ಯಾಟಿಂಗ್ ಆಡ್ತಿದ್ಲ, we felt like batting is so easy. ಇಷ್ಟು ಸಹಜವಾಗಿ ಬ್ಯಾಟಿಂಗ್ ಆಡ್ತಾನವ, ಬೌಲಿಂಗ್ ಒಳಗೆ ದಮ್ಮ ಇಲ್ಲ. ಅದ ಈ ಕಡೆ ಚೇತನ್ ಚೌಹಾಣ್ ಬಂದ್ರೆ ಏನಪ್ಪ ಬೌಲಿಂಗ್ ಎಷ್ಟು ಚಲೋ ಅದು, ಏನ್ ಬ್ಯಾಟಿಂಗ್ ಆಡ್ಲಿಕ್ಕೆ ಬರೋದು ಅಂದ್ರೆ bowling look very tough when some other batsman was batting. Similarly, 40 years you may think it is very easy, but it is very tough. But he इन साहब ने ये कठिन चीज है उसको आसान बना दिया. ಈ ಸಹಜವಾಗಿ ಆಗುವುದು ಶಕ್ಕಿಲ್ಲ, ಕಾರಣ ಅವ್ರಿಗೂ ತನ ಮಾಹಿತಿ आहे कुणाला सांभाळायचं आणि कोणापासून सांभाळून राहायचं. So these are all the tricks of the trade. अगर आप अच्छे कपड़े पहनोगे तो लोग आपको लाइक करेंगे, लेकिन अगर आपके पास अच्छे विचार हो, अच्छी सोच है, तो लोग आपको फॉलो करेंगे. लोग प्रभाकर कोरे जी को फॉलो करते हैं. ಇನ್ನ ಬಹಳಷ್ಟು ಹೇಳ್ಬೋದು. ಮತ್ತೊಂದು ನಂಗೆ ನೆನಪು ಹೇಳ್ಬೇಕಂದ್ರೆ, ನಾ ರೋಟರಿ ಕ್ಲಬ್ನ ಅಧ್ಯಕ್ಷ ಇದ್ದ 1997-98, 97-98 it was the year. ನಮಗೆ ಅಧ್ಯಕ್ಷ ಆಗ್ಲಿ ಏನು ಚಲೋ ಮಾಡಬೇಕು, ಅದ್ ಮಾಡ್ಬೇಕು, ಇದು ಪ್ರಾಜೆಕ್ಟ್ ಅದ್ ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಹೇಳಿ ಒಂದು ತಲೆಯಾಗ ಒಂದು ಬಹಳ ವರ್ಷದಿಂದ ಒಂದು ಪ್ರಾಜೆಕ್ಟ್ ಇತ್ತು, ಫುಡ್ ಫೆಸ್ಟಿವಲ್ ಮಾಡ್ಬೋದು ಅಂತ, ಅನ್ನೋತ್ಸವ. ನಿಮ್ಗೆಲ್ಲರೂ ಗುರುತಿರ್ಬೇಕು, ನೀವು ಉತ್ಸವ ಹೋಗ್ತಿರ್ಬೇಕು. ಈಗ it became a regular feature of Rotary Club last 25 years non stop. ನಿಮ್ಗೆ ಕತಿ ಹೇಳ್ತೇನೆ ಮೊದಲ ಹೇಳಿ. ಸಾಹೇಬ್ರ ಕಡೆ ಹೋದ್ನ ನಾನು, ನಮ್ಮ ಸ್ನೇಹಿತರು ಹೋದೇವಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ, ನಮ್ಮ ಲಿಂಗರಾಜ್ ಕಾಲೇಜ್ ಗ್ರೌಂಡ್ ಬೇಕಾಗಿತ್ತು, ನಂಗೆ ಎಲ್ಲಿ ಗ್ರೌಂಡ್ ಸಿಗೋಲ್ತಾಗಿ ಪ್ರಾಪರ್ ಪ್ಲೇಸ್ ಬೇಕು. ಮತ್ತು ಅದು first time I was doing. ಅಲ್ಲಿ ಪುಣಾ ಗೆಸ್ಟ್ ಹೌಸ್ ಮಾಲಕಿದ್ದ ಕಿಶೋರ್ ಸರ್ ಪೊದ್ದಾರ್ ಅಂತ, ಅವಂದು ಇದು ಕಾನ್ಸೆಪ್ಟ್ ಕಲ್ಪನೆ. ನಾ ಹಂಗೆ ಹೇಳಿದ, ನೀ ಯಾವಾಗ ಪ್ರೆಸಿಡೆಂಟ್ ಆಗ್ತೀನಿ ನಾ ಬರ್ತೇನೆ ಈ ಕಡೆ. ಅವಂಗ ನಾ 36 ಸ್ಟಾಲ್ಸ್ ಫ್ರೀ ಕೊಟ್ಟು ಮ್ಯಾಲ ಅವಂಗ 1 ಲಕ್ಷ ರೂಪಾಯಿ ಕೊಟ್ಟು ಎಲ್ಲ ಮಂದಿಗೆ ತೊಗೊಂಡ್ ಬಾಪ ಅಂತ. ನಾನು ರೊಕ್ಕ ಖುಷಿ ಹಾಗೆ ನಾ ಫ್ರೀ ಕೊಟ್ಟಿದ್ದವ್ರು. ಮಂದಿ ನಂಗೆ ಬೈಲಿಕ್ಕಿದ್ದು, ನಮ್ಮ ರೋಟರಿ ಮೆಂಬರ್ ಏನ್ ಮಾಡ್ಲಿಕ್ಕಿದ್ದು ಎಲ್ಲ ನುಕ್ಸಾನ್ ಮಾಡ್ಕೊಂಡು ತಲೆ ಮೇಲೆ ಹಾಕೊಂಡು ಬೀಳ್ತಿ ಅಂತ. ನಂಗೆ ಅದು ಮಾಡೋದಿತ್ತು. ಸಾಹೇಬ್ರ ಕಡೆ ಹೋದ, ಸರ್ ಹಿಂಗೆ ಹಿಂಗದ, ನಂಗೆ ಲಿಂಗರಾಜ್ ಕಾಲೇಜ್ ಗ್ರೌಂಡ್ ಬೇಕು, ಏನ್ ಬೇಕು ನಿಂಗೆ ತಗೋ ಕೊಟ್ಟ. Within second then he called his principal, ನೆನಪಿಲ್ಲ ನಂಗೆ ಈಗ ಯಾರಿದ್ರ ಬೆಳಕ್ಕೆ 19 ತೊಂಬತ್ತಕ್ಕೆ ಅವ್ರ ಪರ್ಮಿಷನ್, ಅವ್ರು he was reluctant. Sir ಇದೇನು ಫುಡ್ ಫೆಸ್ಟಿವಲ್ ಎಲ್ಲ ಹೊಲಸು ಎಲ್ಲ ಆಗ್ತದೆ, college premise, we should not do. He was little bit reluctant. But ಸಾಹೇಬ್ರು ಹೇಳಿದ್ರು ಕೊಟ್ಟರು. ಮತ್ತು ಅದು 10 ದಿವಸ ಮಾಡಿದ್ದ, 12 ದಿವಸ ನಡೀತು. ಈ ಸನ್ಮಾನ್ ಹೋಟೆಲ್ ಮಾಲಕರು, ಮಿಲನ್ ಹೋಟೆಲ್ ಮಾಲಕರು ಅಂಗಡಿ ಬಂದ್ರು, ಇದು ಬಂದ್ ಮಾಡಿದ್ವಿ ನಾವು, ಅದು ಸತ್ಯಾಗ್ರಹ ಮಾಡ್ತೀವಿ ಅಂದ್ರೆ ಫುಡ್ ಫೆಸ್ಟಿವಲ್ ಜನಕ್ಕೆ ಯಾರಿದ್ರೆ really it is speaking, it is Doctor Prabhakar Kore. So many things to be told. I am telling you, it is very difficult to speak in 5-10 minutes, but only I can tell that we all thank you sincerely, sir, for you being you. God bless you. Thank you very much.
ಎರಡನೆಯದಾಗಿ ಹೆಸರಾಂತ ವೈದ್ಯ ಡಾಕ್ಟರ್ ಎಚ್.ಬಿ. ರಾಜಶೇಖರರ ಮಾತು.
ತಮ್ಮೆಲ್ಲರೂ ನಮಸ್ಕಾರ. ಡಾಕ್ಟರ್ ಪ್ರಭಾಕರ್ ಕೋರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು, ಎಷ್ಟೊತ್ತು ಹೇಳಿದ್ರೂ ಸಾಲದು. ನಾವಿನ್ನು ಕಾರ್ಯಕ್ರಮ ಮಾಡ್ಲಿಕ್ಕೆ ಅವ್ರನ್ನ ಕೇಳ್ಕೊಂಡು ಹೋದಾಗ ನಮಗೆ ಅವರು 90 ಮಿನಿಟ್ ಅಷ್ಟೇ ಕೊಟ್ಟರು. ನಾಳೆ 90 ಮಿನಿಟ್ನೊಳಗೆ 40 ವರ್ಷದ ಅನುಭವ ಹೆಂಗೆ ಹೇಳಕ್ ಬರ್ತೈತ್ರಿ ಅಂತ ಒತ್ತಾಯ ಮಾಡಿ ನಾವು 120 ಮಿನಿಟ್ ತಗೊಂಡು ಹೊರ ಕಡೆ ಮೊನ್ನೆ. ಹಾಗಾಗಿ ಇವರ ಬಗ್ಗೆ ನಾವು ಎಷ್ಟು ಹೇಳ್ಬೋದು, ಏನೇನು ಹೇಳ್ಬೋದು.
ಅಂತ ನಾನು ವಿಚಾರ ಮಾಡುವಾಗ ಕೇವಲ ಎಷ್ಟು ಸಂಸ್ಥೆಗಳು ಕಟ್ಟಿದ್ರು, ಏನೇನು ಮಾಡಿದ್ರು ಅಂತ ಹೇಳೋ ಬದಲು ಯಾಕೆ ಕಟ್ಟಿದ್ರು, ಹೇಗೆ ಕಟ್ಟಿದರು, ಆ ಸಾಧನೆ ಯಾಕೆ ಮಾಡಿದರು ಅಂತ ನಾವು ವಿಚಾರ ಮಾಡಬೇಕಾಗ್ತದೆ. ಇದು ಒಂದು ಪವಾಡನೇ ಅನಿಸ್ಬೋದು, ಇದು ವಿಸ್ಮಯ ಮತ್ತು ಪವಾಡ. ಇವರು ವಿಜಯವಾಣಿಯಲ್ಲಿ ಒಂದು ಸಂದರ್ಶನ ಕೊಟ್ಟರು. ಆ ಸಂದರ್ಶನದಲ್ಲಿ 2 ಪೇಜ್ ತುಂಬಾ ಇತ್ತು ವಿಜಯವಾಣಿಯಲ್ಲಿ. ಅವರೇ ಹೇಳ್ತಾರೆ ವಿಜಯವಾಣಿಯಲ್ಲಿ, ಈ ನಾನು ಸಾಧನೆ ಮಾಡಿದ ಕಾರಣ ಅಂದ್ರೆ ಶರಣನ ಸದಾಶಯ, ಸಪ್ತರ್ಷಿಗಳ ಕನಸು, ಸಮಾಜ ಋಣ ತೀರಿಸಲಿಕ್ಕೆ ಆಡಳಿತ ಮಂಡಳಿಯ ಸಹಕಾರ ಮತ್ತು ಸಲಹೆಗಳು, ಪರಿವಾರದ ಸಹಕಾರ ಹಾಗೂ ಸಂಸ್ಕಾರ, ರಾಜಕೀಯ ವ್ಯಕ್ತಿಗಳ ಒಡನಾಟ ನನ್ನ ಯಶಸ್ವಿಗೆ ಕಾರಣವಾಗಿದೆ. ಇದೆಲ್ಲದರ ಫಲವಾಗಿ KLE ಸಂಸ್ಥೆ ಬೆಳೆದು ನಿಂತಿದೆ ಅಂತ ಹೇಳಿದರು. ಅದು ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕೋರೆಯವರು ಏನೇ ಮಾಡಿದರೂ ದೊಡ್ಡದೇ ಮಾಡೋರು. Always think big and do big. ಅದಕ್ಕೆ ಉದಾಹರಣೆಯಾಗಿ 1992ರಲ್ಲಿ ನಾವೊಂದು ಆಸ್ಪತ್ರೆ ಕಟ್ಟಬೇಕಂತ ಪ್ರಯತ್ನ ಮಾಡಿದರು ಅವರು. ಅದು ಮಾಡುವಾಗ ಈ ಬೆಳಗಾವಿಯಲ್ಲಿ 1000 ಹಾಸಿಗೆ ಆಸ್ಪತ್ರೆ ಕಟ್ಟಬೇಕು ಅಂತ ದೊಡ್ಡ ವಿಜನೆ ಮಾಡಿ ಹಾಕಿದರು. ಆಗ ಅವರ ಸಹೋದ್ಯೋಗಿಗಳು 5 ಜನ ಕರ್ಕೊಂಡು ಅವರು ಸ್ವೀಡನ್ಗೆ ಹೋದ್ರು, ಜರ್ಮನಿಗೆ ಹೋದ್ರು, ಇಂಗ್ಲೆಂಡ್ಗೆ ಹೋದ್ರು, ಮತ್ತೆ ಅಮೆರಿಕ ಕರ್ಕೊಂಡು ಹೋದ್ರು. ಯಾಕೆಂದ್ರೆ ಅಲ್ಲಿರುವ ಆಸ್ಪತ್ರೆಗಳು ಯಾವ ನಮೂನೆ ಇದಾವೆ, ಯಾವ ತರ ಕೆಲಸ ಮಾಡ್ತವೆ, ರೂಪುರೇಷೆಗಳೇನು, ಆರ್ಕಿಟೆಕ್ಟ್ ಏನಂತ ನೋಡ್ಲಿಕ್ಕೆ ಕರ್ಕೊಂಡು ಹೋಗಿ ಅದು ವಾಪಸ್ ಬಂದ್ಮೇಲೆ ಬಹಳ ದೀರ್ಘವಾಗಿ ವಿಚಾರ ಮಾಡಿ 2 ವರ್ಷ ಪ್ಲಾನ್ ಮಾಡಿ ಆಸ್ಪತ್ರೆ ಕಟ್ಟಿಸಿದ್ರು. ಆ ಪ್ರಾರಂಭದಲ್ಲಿ ಅದು 1000 ಆಸ್ಪತ್ರೆ ಬೆಡ್ ಆಸ್ಪತ್ರೆ ಇತ್ತು. 1996 ಶುರುವಾತು. ಅವ್ರು ಏನು ಮಾಡಿದ್ರು, ಇದು ಮೆಟಿಕ್ಯುಲಸ್ ಪ್ಲಾನರ್, ಡೆಫ್ಟ್ ಎಕ್ಸಿಕ್ಯೂಟರ್. ಯಾವ ಕಾರ್ಯ ಮಾಡಿದ್ರು ಹಂಗೇನದು. ಅದೇ ರೀತಿ ಅನೇಕ ಉದಾಹರಣೆಗಳು. ಡೀಮ್ಡ್ ಯೂನಿವರ್ಸಿಟಿ ನಮ್ಮ KLE ಸಂಸ್ಥೆ ಇರ್ಬೋದು, ಅಥವಾ KLE technology university ಇರ್ಬೋದು, ಅಥವಾ ಮತ್ತಿಕೊಪ್ಪದಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ಅಥವಾ USM KLE ಸಂಸ್ಥೆ ಇರ್ಬೋದು. ಹೀಗೆ ಅನೇಕ ಸಂಘ ಸಂಸ್ಥೆಗಳನ್ನು ಹುಟ್ಟಾಕಿದ್ದಾರೆ. ಅದು ಬಹಳ ಜನಕ್ಕೆ ಇದು ಹೆಂಗಾಗ್ತದ್ದು ವಿಸ್ಮಯ. ಅದು ಹೋದ ಜನವರಿ ಒಳಗೆ USM university ಮಲೇಷ್ಯಾದಿಂದ 10 ಅಧಿಕಾರಿಗಳು ಬಂದರು ನಮ್ಮ ಸಂಸ್ಥೆ ನೋಡ್ಲಿಕ್ಕೆ. ಆಗ ಆ 10 ಅಧಿಕಾರಿಗಳನ್ನ ಇನ್ವೈಟ್ ಮಾಡಿ ಅವರು ನಮ್ಗೂಡಿ ಎಲ್ಲರನ್ನ ಕರ್ಕೊಂಡು ಶಿವಶಕ್ತಿ ಫ್ಯಾಕ್ಟರಿ ಕರ್ಕೊಂಡು ಹೋದ್ರು. ಅದು ನೋಡಿ ನನಗೆ ಆಶ್ಚರ್ಯವಾತು ಮತ್ತೆ ನಂಬಲಿಕ್ಕೆ ಆಗ್ಲಿಲ್ಲ. ಎಷ್ಟು ದೊಡ್ಡ ಫ್ಯಾಕ್ಟರಿ, ಇಷ್ಟು ದೊಡ್ಡ ಕೋ ಜನರೇಷನ್ ಯೂನಿಟ್, ಅಲ್ಲಿ ಏನು ಮಾಡ್ತಾರೆ ಮಂದಿಗೆಲ್ಲ ಗೊತ್ತಿದೆ. ಅದನ್ನು ನೋಡಿದಾಗ ನನಗೆ ದೊಡ್ಡ ದೊಡ್ಡ ಸ್ಟೇನ್ಲೆಸ್ ಸ್ಟೀಲ್ಗಳು ಆಶ್ಚರ್ಯವಾಗುತ್ತದೆ. ಇದು ಸಾಧ್ಯವಾದವನಿಗೆ ಸಣ್ಣ ಊರಿನಲ್ಲಿ ಸಾಧ್ಯವಾಗುತ್ತೇನೋ ಅಂತ ಯಾವಾಗಲೂ ದೊಡ್ಡ ವಿಚಾರ ಮಾಡ್ತಾ ಇರ್ತಾರೆ. ಮೊನ್ನೆ ಮೊನ್ನೆ ಡಾಕ್ಟರ್ BH ಜೀರಿಗೆ ಅವರ ಹಳೆ ಟೋರಿಯಂನ ನವೀಕರಿಸಿದರು. ಬಹಳ ಆಧುನಿಕವಾಗಿ ಮಾಡಿದ್ರು. ಬಹಳ ಜನ ಹೋಗಿ ನೋಡ್ಬೇಕು ಅದನ್ನ, ಎಷ್ಟು ಸುಂದರವಾಗಿ ಮಾಡಿದ್ದಾರೆ, ಏನೇ ಸಲಹೆ ಮಾಡ್ತಿದ್ದಾರೆ. ಅದರವಾಗಿ ಕಾನ್ಫರೆನ್ಸ್ ಮಾಡ್ಬೋದು, ಮ್ಯೂಸಿಕ್ ಮಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು, ನಾಟಕ ಮಾಡ್ಬೋದು, ಎಲ್ಲಕ್ಕೂ ಅನುಕೂಲವಾಗ್ತದೆ ಅಲ್ಲಿ. ಕೋರೆಯವರು ಜಾತ್ಯತೀತ, ಭಾಷಾತೀತ್ಯ, ಧರ್ಮಾತೀತ್ಯ ಹಾಗೂ ಪಕ್ಷಾತೀತ ವ್ಯಕ್ತಿದವರು. ಸೆಕ್ಯುಲರ್ ಕಾಸ್ಮಾಟನ್ ಔಟ್ಲುಕ್ ಮನುಷ್ಯರು. ಅವರು ಯಾವಾಗಲೂ ಪ್ರತಿಭೆ ಆತ ಗುಣಮಟ್ಟಕ್ಕೆ ಕೊಟ್ಟು ಕೊಡುತ್ತಾರೆ. ಉದಾಹರಣೆಗೆ KLE ವಿಶ್ವವಿದ್ಯಾಲಯ ಪ್ರಾರಂಭವಾಗಿ 17 ವರ್ಷ ಆಗಿತ್ತು ಈಗ. ಅದರಲ್ಲಿ 3 ಕುಲಪತಿಗಳು, 3 ಕುಲಪತಿಗಳು ನಮ್ಮ ರಾಜ್ಯದವರಲ್ಲ, ಭಾಷೆನೂ ಬರಲ್ಲ, ನಮ್ಮ ಸಮಾಜದವರಲ್ಲ, ಹೊರಗಿನರಲ್ಲೇ. ಅಂದ್ರೆ ಮೆರಿಟ್ ಮೇಲೆ ಕರ್ಕೊಂಡ್ಬಂದು ಅವ್ರನ್ನ ವೈಸ್ ಚಾನ್ಸಲರ್ ಮಾಡಿದರು. ನಮ್ಮ ಸಂಸ್ಥೆಯಲ್ಲಿರುವ ಬಹಳ ದೊಡ್ಡ ಕಾರ್ಡಿಯಾಕ್ ಸೆಂಟರ್ ಅದೇ, ಅದರ ಮುಖ್ಯಸ್ಥರು ನಮ್ಮ ಸಮಾಜದವರಲ್ಲ, ಅವರು ಕ್ರಿಶ್ಚಿಯನ್ ಕಮ್ಯುನಿಟಿಯವರು. ಹೀಗೆ ಜಾತ್ಯತೀತ ಮನೋಭಾವದ ವ್ಯಕ್ತಿಗಳು ಮೆರಿಟ್ ನೋಡಿ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯಲ್ಲಿ ಅತ್ಯಂತ ಪರಿಣಾಮಕಾರಿ ಯೋಜನೆ ಮಾಡಿ ಯಶಸ್ವಿ ಗಳಿಸಿದರೆ ಸಹಜವಾಗಿ ಬೇರೆ ಸದಸ್ಯರನ್ನು ಹೊಗಳಬೇಕು, ಸಮಾಜಕ್ಕೆ ಕೊಡಬೇಕು, ಬೆಂತಟ್ಟಬೇಕು ಅನ್ಸುತ್ತೆ ವ್ಯಕ್ತಿಗೆ. ಆದರೆ ಕೋರೆಯವರ ಆ ತರ ವ್ಯಕ್ತಿತ್ವ ಬೇರೆ. ಅವರ ಹೊಗಳಿಕೆಗೆ ಹಿಗ್ಗಲ್ಲ, ತೆಗಳಿಕೆಗೆ ಕುಗ್ಗಲ್ಲ. ಅವರು ಕೇವಲ ತಮ್ಮ ಆತ್ಮ ಸಂತೃಪ್ತಿಗಾಗಿ ಮತ್ತು ಸಪ್ತರ್ಷಿಗಳ ಕನಸನ್ನು ನನಸು ಮಾಡಲಿಕ್ಕೆ ಮಾತ್ರ ಕೆಲಸ ಮಾಡ್ತಾರೆ. ಈ ದಿನ ಸತ್ಕಾರ ಮಾಡ್ತೇವೆ ನಾವು ಕೇಳಿದಾಗ ಬೇಡ ಅಂತಂದ್ರು. ಎಷ್ಟು ಸರಿ ಮಾಡ್ತೀರಿ, ಯಾಕೆ ಮಾಡ್ತೀರಿ, ಟೈಮ್ ಇಲ್ಲ ಅಂತಂದ್ರು. ಆದ್ರೂ ಸಹ ನಾನು ಗೋಮೆಟ್ರು ಮಾನವರು ಒತ್ತಾಯ ಮಾಡಿ ಅವರಿಗೆ ಒಪ್ಪಿಸಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರ ವ್ಯಕ್ತಿತ್ವ ಬಹಳ ಭಿನ್ನವಾದುದು. ಬೇರೆ ಬೇರೆ ಸಮಯ ಸಂದರ್ಭಗಳಲ್ಲಿ ಬೇರೆ ಬೇರೆ ನಡವಳಿಕೆ ಇರ್ತದೆ ಅವರದ್ದು, ಬೇರೆ ಬೇರೆ ವೇಷಭೂಷಣ ಇರ್ತವೆ. ಮೀಟಿಂಗ್ ಮಾಡುವಾಗ ಒಂಥರ, ಈ ಇಂಥ ಸಭೆಗೆ ಒಂಥರ, ಸ್ನೇಹಿತರ ಕೂಡಿ ಊಟ ಮಾಡುವಾಗ ಒಂಥರ. ಇದನ್ನೆಲ್ಲ ನಾವು ಅನುಭವ ಮಾಡಿದ 40 ವರ್ಷದಲ್ಲಿ. ಯಾರ ಬಿಡಿಯಿಲ್ಲದೆ ಕಠೋರವಾಗಿ ಮಾತಾಡ್ತಾರೆ, ಕಠೋರವಾಗಿ ತೀರ್ಮಾನ ಮಾಡ್ತಾರೆ. ಅವರ ವ್ಯಕ್ತಿ ಮುಂದಿರೋ ಯಾರೇ ಇರಲಿ, ರಾಜಶೇಖರ್ ಇರ್ಬೋದು ಅಥವಾ ಕವಿಮಠ ಕವಟಿಗೆ ಮಠ ಇರ್ಬೋದು, ಬಿಡೇ ಇಲ್ಲ. ಅವರು ವಿಚಾರ ಮಾಡೋದು ಪ್ರಾಮಾಣಿಕವಾಗಿ ಸಂಸ್ಥೆಗೆ ಇದರದ ಗುಣಮಟ್ಟ ಆಗುತ್ತೇನೋ, ಕಳಕಳಿ ಇದೆಯೇನೋ ಅಂತ ವಿಚಾರ ಮಾಡ್ತಾರೆ. ನಾನು ಅವರನ್ನು ಬೇರೆ ಬೇರೆ ಆಯಾಮಗಳನ್ನು ನೋಡಿದ್ದೇನೆ. ಅದು ವೀರಶೈವ ಮಹಾಸಭಾ ಇರ್ಬೋದು, ಕಾಮೆಡ್ ಕೆ ಮೀಟಿಂಗ್ ಇರ್ಬೋದು, ಕಾಮೆಡ್ ಕೆ ಈಗಲೂ ವೈಸ್ ಪ್ರೆಸಿಡೆಂಟ್ ಇದ್ದಾರೆ ಪ್ರೈವೇಟ್ ಮೆಡಿಕಲ್ ಡೆಂಟಲ್ ಅಸೋಸಿಯೇಷನ್ ಅಲ್ಲಿ. ಅವರು ಅಲ್ಲಿ ಬಹಳ ಗೌರವ ಘನತೆ ನಡೆದುಕೊಡ್ತಾರೆ. ಅವರ ಸಲಹೆ ಸೂಚನೆಗಳಿಗೆ ಬಹಳ ಗೌರವ ಕೊಡ್ತಾರೆ, ಮನ್ನಣೆ ಮಾಡ್ತಾರೆ. ಇವರಿಗೆ ಎಲ್ಲಾ ರಾಜಕೀಯ ಪಕ್ಷದವರು ಸ್ನೇಹಿತರು ಹಾಗೂ ಹಿತಚಿಂತಕರು. ಮೊನ್ನೆ ಮೊನ್ನೆ ನಾವು ಹೋಗಿ ಡೆಪ್ಯೂಟಿ CM Shivakumar ಕೂಡ ಮಾತಾಡಿ ಬಂದರು. ಇವರು ಪಕ್ಷದ ಬೇರೆ, ಆ ಪಕ್ಷ ಬೇರೆ, ಆದ್ರೆ ಸ್ನೇಹಿತರು ಬೇರೆ. ಕರ್ನಾಟಕದ ಆಗಿನ ಮುಖ್ಯಮಂತ್ರಿಗಳಾದ ರಾಮಕೃಷ್ಣ ಹೆಗಡೆ ಇರ್ಬೋದು, ಬಹಳ ಇವರಿಗೆ, ಅಥವಾ ಜೆ ಎಚ್ ಪಟೇಲ್ ಇರ್ಬೋದು, SR Bommai ಇರ್ಬೋದು, HD Kumaraswamy ಇರ್ಬೋದು, ನಿಮ್ಗೆ ಆಶ್ಚರ್ಯ ಅನ್ಸಿರ್ಬೋದು. ಅವರು ಗುಂಡೇಟ್ ಹಾಕಿ ರಿಕವರಿ ಮಾಡುವಾಗ ಮನೆಯೊಳಗಿದ್ದರು. ಅದೇ ಟೈಮಿಗೆ ಅವರಿಗೆ ರಾಜ್ಯೋತ್ಸವ ಅವಾರ್ಡ್ ಬಂತು. ಕುಮಾರಸ್ವಾಮಿ ಅವರು ಬೆಂಗಳೂರಿಂದ ಸ್ವಂತ ಇವು ಸ್ವಗೃಹಕ್ಕೆ ಬಂದು ಸತ್ಕಾರ ಮಾಡಿದ್ರು, ಮನೆ ಒಳಗೆ ಸತ್ಕಾರ. ಅಂದ್ರೆ ಎಷ್ಟು ಪ್ರೀತಿ, ಎಷ್ಟು ಹೆಮ್ಮೆ. ಹೀಗೆ ಅದೇ ತರ BS ಯಡಿಯೂರಪ್ಪನವರು ಬಹಳ ಕ್ಲೋಸ್ ಅವರಿಗೆ. ಅವರಿಂದ ಅನೇಕ ಅನುಕೂಲ ಮಾಡಿದ್ದಾರೆ. ಆ ಯಾವ ವ್ಯಕ್ತಿ ಆದ್ರೂ ಸಹ ಅವರಿಗೆ ಸ್ವತಃ ಯಥಾಶಕ್ತಿ ಇರಲ್ಲ. ಹಂಗಾಗಿ ಸಂಸ್ಥೆ ಸಲುವಾಗಿ ಏನು ಕೇಳಿದ್ರು ಮಾಡ್ಕೊಡ್ತಾರೆ. ಇದು ಈಗೇನು ಹೇಳಿದ್ರಲ್ಲ, ನಮ್ಮ ವರ್ಕಿಂಗ್ ವುಮೆನ್ಸ್ ಹಾಸ್ಪಿಟಲ್ ಕಟ್ಟುವಾಗ ಅದನ್ನ ಅವರು ಬಹಳ ಸಹಾಯ ಮಾಡಿದ್ದಾರೆ ಅವರಿಗೆ. ಇವರೆಲ್ಲರೂ KLE ಸಂಸ್ಥೆಗೆ ನೆರವು ನೀಡಿದ್ದಾರೆ. ಇದು ಇವರ ಕಾರ್ಯಕ್ಷಮತೆಗೆ ತಂದ. ಒಟ್ಟಾರೆ ಇವರು ಅಪ್ರತಿಮ ಸಾಧಕರು, ಅಂತರ್ಗತ ಅತೀಂದ್ರ ಶಕ್ತಿಯುಳ್ಳವರು. ಅವರ ದೂರದೃಷ್ಟಿ, ದಿಟ್ಟ ನಿಲುವು, ಕಠೋರ ನಿರ್ಧಾರಗಳು ಸಂಸ್ಥೆಯನ್ನು ಎತ್ತರ ಎತ್ತರಕ್ಕೆ ಬೆಳೆದಿದ್ದಾವೆ. ಅವರಿಗೆ ಉತ್ತರ ಕರ್ನಾಟಕ ಅಂದರೆ ಬಹಳ ಹೆಮ್ಮೆ. KLE ಸಂಸ್ಥೆ ಮತ್ತಷ್ಟು ಹೆಮ್ಮೆ. ಅವರು ಯಾರು KLE ಸಮೇತ ಹೀನವಾಗಿ ಮಾತಾಡಿದರೆ ಸಹಿಸಲಾರರು, ಅಲ್ಲೇ ಕಟ್ ಮಾಡಾಕ್ಬಿಡ್ತಾರೆ ಅವರಿಗೆ. ಕೋರೆಯವರು born optimist, perfectionist, dreamer, achiever.